ಬೆಳಗಾವಿಯಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಜಲ ದಿಗ್ಬಂಧನವಾಗಿದೆ. ಗುಡ್ಡದ ಹೊರವಲಯದಲ್ಲಿರುವ ರಸ್ತೆ ಜಲಾವೃತವಾಗಿದೆ. ಇನ್ನು 2 ಗಂಟೆಗೂ ಅಧಿಕ ಸಮಯ ಸುರಿದ ಭಾರೀ ಮಳೆಯಿಂದಾಗಿ ಈ ರೀತಿ ಒಂದು ಜಲ ದಿಗ್ಬಂಧನ ಉಂಟಾಗಿರುವಂಥದ್ದು. ಇನ್ನು ಹಳ್ಳದ ನೀರು ದಾಟಲಾಗದೆ ಭಕ್ತರು ಪರದಾಡ್ತಿದ್ದಾರೆ. ಬೈಕ್ಗಳು ಕೊಚ್ಚಿ ಹೋಗಿವೆ, ರಸ್ತೆ ಸಂಚಾರ ಸ್ಥಗಿತವಾಗಿದೆ. ಇನ್ನು ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ರೀತಿ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಹೆಚ್ಚು ಮಳೆ ಬಂದ್ರೆ ಇದೇ ರೀತಿ ಜಲ ದಿಗ್ಬಂಧನ ಪ್ರತಿ ವರ್ಷ ಕೂಡ ಆಗುವಂಥದ್ದು. ಬೆಳಗಾವಿಯಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಇದೀಗ ಜಲ ದಿಗ್ಬಂಧನವಾಗಿದೆ. ಗುಡ್ಡದ ಹೊರವಲಯದಲ್ಲಿರುವ ರಸ್ತೆ ಜಲಾವೃತವಾಗಿದೆ. ಇನ್ನು 2 ಗಂಟೆಗೂ ಅಧಿಕ ಸಮಯ ಭಾರಿ ಮಳೆ ಸುರಿದಿದೆ. ಇನ್ನು ಹಳ್ಳದ ನೀರು ದಾಟಲಾಗದೆ ಭಕ್ತರು ಪರದಾಡ್ತಿದ್ದಾರೆ. ಬೈಕ್ಗಳು ಕೊಚ್ಚಿ ಹೋಗಿವೆ, ರಸ್ತೆ ಸಂಚಾರ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, ನೀರಿನಲ್ಲಿಯೇ ಭಕ್ತರು ಹೋಗ್ತಾ ಇರುವಂಥದ್ದು ದೇವಸ್ಥಾನಕ್ಕೆ. ಏಕೆಂದರೆ ಯಲ್ಲಮ್ಮನ ಗುಡ್ಡಕ್ಕೆ ಸಂಪರ್ಕಿಸುವಂತಹ ರಸ್ತೆ ಮಾರ್ಗ ಸ್ಥಗಿತವಾಗಿರುವಂಥದ್ದು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡ ಇದು. ಇನ್ನು ರಭಸವಾಗಿ ಹರಿಯುವ ಹಳ್ಳದ ನೀರನ್ನು ದಾಟಲಾಗದೆ ಭಕ್ತರು ಪರದಾಡ್ತಿದ್ದಾರೆ. ಎಷ್ಟೊಂದು ರಭಸದಿಂದ ನೀರು ಬರ್ತಾ ಇದೆ ಅನ್ನೋದನ್ನ ನೀವು ಕೂಡ ದೃಶ್ಯದಲ್ಲಿ ಗಮನಿಸಬಹುದು. ಜೊತೆಗೆ ಉತ್ತರ ಕರ್ನಾಟಕದ ಶಕ್ತಿ ದೇವಿ ಶ್ರೀ ಯಲ್ಲಮ್ಮನ ಗುಡ್ಡ, ಹೀಗಾಗಿ ಇಲ್ಲಿಗೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಪ್ರತಿ ವರ್ಷವೂ ಕೂಡ ಅಪಾರ ಸಂಖ್ಯೆಯಲ್ಲಿ ಈ ಒಂದು ಯಾತ್ರಾ ಸ್ಥಳಕ್ಕೆ ಭಕ್ತರು ಬರುವಂಥದ್ದು. ಇನ್ನು ಇಂದಿನಿಂದ ನೂಲ ಹುಣ್ಣಿಮೆ ಜಾತ್ರೆ ಹಿನ್ನೆಲೆಯಲ್ಲಿ ಯಲ್ಲಮ್ಮನ ಗುಡ್ಡಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಆದರೆ ಇಲ್ಲಿ ಸಾಕಷ್ಟು ಈ ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಸಂಪೂರ್ಣವಾಗಿ ರಸ್ತೆ ಜಲಾವೃತವಾಗಿದೆ, ಸಂಚಾರ ಸ್ಥಗಿತವಾಗಿದೆ. ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಭಕ್ತರು ಬರ್ತಾರೆ. ಇನ್ನು ಸಂಚಾರ ಸ್ಥಗಿತ ಹಿನ್ನೆಲೆ ಪರ್ಯಾಯ ಮಾರ್ಗ ಬಳಸಿ ಸಂಚಾರವನ್ನ ಮಾಡ್ತಿದ್ದಾರೆ ಭಕ್ತರು. ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆರಾಯನ ಆರ್ಭಟ ಜೋರಾಗೇ ಇರುವಂಥದ್ದು. ಬೆಳಗಾವಿಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. 2 ಗಂಟೆಗೂ ಅಧಿಕ ಸಮಯ ಸುರಿದ ಮಳೆಯಿಂದ ಈ ರೀತಿ ಒಂದು ಜಲ ದಿಗ್ಬಂಧನ ಉಂಟಾಗಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ನೀರಿನ ರಭಸ ಯಾವ ರೀತಿ ಇದೆ. ಇನ್ನು ಪ್ರತಿ ವರ್ಷವೂ ಕೂಡ ಮಳೆಗಾಲದಲ್ಲಿ ಹೆಚ್ಚಾಗಿ ಮಳೆ ಆದಾಗ ಇದೇ ರೀತಿಯಾದಂತಹ ಪರಿಸ್ಥಿತಿ ಪ್ರತಿ ವರ್ಷವೂ ಉಂಟಾಗುತ್ತೆ. ನೀರಿನ ರಭಸ ತೀವ್ರವಾಗಿರುವಂಥದ್ದು. ಜೊತೆಗೆ ಇದೊಂದು ಪ್ರಸಿದ್ಧ ಯಾತ್ರಾ ಸ್ಥಳ, ಹೀಗಾಗಿ ಸಾಕಷ್ಟು ಭಕ್ತರು ಪ್ರತಿ ವರ್ಷವೂ ಕೂಡ ಯಲ್ಲಮ್ಮನ ದರ್ಶನಕ್ಕೆ ಬರ್ತಾರೆ. ಇನ್ನು ನೂಲ ಹುಣ್ಣಿಮೆ ಪ್ರಯುಕ್ತ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಜೊತೆಗೆ ಈ ಬಾರಿ ಜಲಾವೃತವಾಗಿದೆ, ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ, ನೀರಿನ ರಭಸ ಕೂಡ ಹೆಚ್ಚಾಗಿರುವಂಥದ್ದು, ಸಂಪೂರ್ಣ ಜಲ ದಿಗ್ಬಂಧನ ಆಗಿರುವಂಥದ್ದು. ಆದರೂ ಕೂಡ ಈ ನೀರಿನ ಏನು ನೀರು ಆವರಿಸಿಕೊಂಡಿದೆ, ಅಲ್ಲೇ ಭಕ್ತರು ಅದರಲ್ಲೇ ದಾಟಿ ಹರಸಾಹಸ ಪಟ್ಟು ಆ ದೇವಸ್ಥಾನಕ್ಕೆ ತೆರಳ್ತಾ ಇರುವಂತಹ ದೃಶ್ಯಗಳನ್ನ ನೀವು ಕೂಡ ಗಮನಿಸ್ತಾ ಇರ್ಬೋದು. ಆ ನೀರಿನಲ್ಲೇ ಕ್ಯೂ ಕೂಡ ನಿಂತಿರುವಂಥದ್ದು. ಜೊತೆಗೆ ಪ್ರತಿ ವರ್ಷ ಈ ರೀತಿ ಆಗುತ್ತೆ. ಈ ಬಾರಿ ಆ ಸರ್ಕಾರದ ಕಡೆಯಿಂದ ದೇವಸ್ಥಾನದ ನವೀಕರಣಕ್ಕೆ ಅನುದಾನ ಕೂಡ ಮೀಸಲಿಟ್ಟಿದ್ದಾರೆ. ಹೀಗಾಗಿ ಇನ್ನಾದರೂ ಏನಾದರೂ ನವೀಕರಣ ಆಗುತ್ತಾ, ಇದಕ್ಕೆ ಎಲ್ಲ ಒಂದು ಶಾಶ್ವತವಾಗಿ ಪರಿಹಾರ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಇನ್ನು ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಸಾಕಷ್ಟು ಜನ ಭಕ್ತರು ಬರ್ತಾರೆ. ಇನ್ನು ಸಂಚಾರ ಸ್ಥಗಿತ ಹಿನ್ನೆಲೆ ಪರ್ಯಾಯ ಮಾರ್ಗ ಬಳಸಿ ಸಂಚಾರವನ್ನ ಮಾಡ್ತಿದ್ದಾರೆ ಭಕ್ತರು.
ಹಾ, ಬಂದಿದ್ದ ಅಂಜಿ ಅವ್ರ ಪೇಟೆಯಾಗ ಹೋಗ್ಯಾನ. ಓತ್ ಒಂದ ಡಮ್ಮ ಕರೆಂಟದ್ದು.
ಬೈಕ್ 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 ಸಿಕ್ಕೋತ್ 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 ಇಲ್ಲಿ ಬೈಕ್ ಹತ್ತಿ ಹತ್ತಿ ಮ್ಯಾಗ ಹತ್ತಿ ಇಲ್ಲಿ ಬರ್ತಾಳ ಬೈಕ್. ನೋಡ್ರಿ ಗೋಳಗಲ.